ಭಾಳ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡೋ ರೀತಿಯಲ್ಲಿ ಭಾಷಣಗಳನ್ನು ಮಾಡ್ತಾ ಇದ್ದಾರೆ. ವೈಯಕ್ತಿಕ.
ಇನ್ನೊಂದು ಇನ್ನೊಂದು ಹದಿನೈದು ದಿವಸ ಮಾಡ್ತಾರೆ ಅಷ್ಟೇ, ಮತ್ತೆ ಆಮ್ಯಾಗ ಏನ್ ಮಾಡೋದು? ಹದಿನೈದು ದಿವಸ ಅಷ್ಟೇ ಜಾತ್ರೆ ಇದೆ, ಓಕೆ.
ಸ್ಮಶಾನದಲ್ಲಿ ಹೊಸ ಕಲ್ಲು ಪೂಜೆ ಮಾಡೋರಿಗೆಲ್ಲ ದೇವಸ್ಥಾನಕ್ಕೆಲ್ಲ ಅಡ್ಡಾಡ್ತಾ ಇದಾರಂತೆ ಈ ತರ.
ಹದಿನೈದು ದಿವಸ ಯಾಕೆ ಬಿಟ್ಬಿಡುದು, ಏನ್ ಮಾಡೋದು? ಈ ನಾಟಕದಾಗ ಹೇಳ್ತಾರಲ್ಲ, ಹತ್ತು ರೂಪಾಯಿ ಕೊಟ್ಟರು ನೂರು ರೂಪಾಯಿ ಕೊಟ್ರು ಅಂತ ಸ್ವೀಕಾರ ಮಾಡಿದಂತ ಮಾಡೋದು ಬಿಡ್ ಬಿಟ್ಬಿಡುದು ಅಷ್ಟೇ. ನಾಟಕದಾಗ ಹೇಳ್ತಾರೆ ಸ್ವಾಮಿಗಳ ಆಯರ ಆಯರ ಹತ್ತು ರೂಪಾಯಿ ಕೊಟ್ಟಿದ್ರೆ ಅದನ್ನ ನೂರು ರೂಪಾಯಿ ಅಂತ ತಿಳ್ಕೊಂಡ ನಮ್ಗೆ ಅವ್ರಿಗೆ ಕೃತಜ್ಞತೆ ಸಲ್ತೀವಿ ಯತ್ನಾಳ್ ಅವ್ರಿಗೆ.
ಆಯ ಆಯ ಆಯರ್ಸು ಅವರಿಗೆ ನಾವು ಕೃತಜ್ಞತೆ
ಅವ್ರು ಎಷ್ಟು ಬೈತಾರೆ ನನಗೆ ಅಷ್ಟು ಓಟ್ ಹೆಚ್ಚು ಬೀಳ್ತಾವ, ಅವ್ರು ಬಂದಷ್ಟು ಒಳ್ಳೇದು.
ಕೃತಜ್ಞತೆ ಎಲ್ಲ ಚಿರಋಣಿ
ಅಲ್ಲ, ತಾವೊಬ್ಬ ರಾಜಕಾರಣಿಯಾಗಿ ಅವ್ರನ್ನ ಹೆಂಗ್ ಡಿಸ್ಕ್ರೈಬ್ ಮಾಡ್ತೀರಿ ಸರ್?
ಇದನ್ನೇ ಹೇಳಿದ್ವಲ್ಲ, ಹತ್ತು ರೂಪಾಯಿ ನೂರು ರೂಪಾಯಿ ಅಂತ ತಿಳಿದು ನಾಟಕದಾಗ ಹೇಳ್ತಾರಲ್ಲ.
ಚಿರಋಣಿ ಆಗಿದ್ದೇವೆ.
ಒಂದ್ ಒಂದ್ ಕಡೆ ಬಿಜೆಪಿ ಅವ್ರನ್ನ ಬೈತಾರ, ಮತ್ತೊಂದ್ ಕಡೆ ಕೆಲವೊಬ್ಬರನ್ನ ವೈಯಕ್ತಿಕ ಟೀಕೆ ಮಾಡುವಂಥದ್ದು.
ಅಂತ ಹೇಳಿದವ್ರು ಹತ್ತು ರೂಪಾಯಿ ಆಯರ್ ಹಾಕಿದ್ರೆ ನಾವು ನೂರು ಅಂತ ಸ್ವೀಕಾರ ಮಾಡ್ತೀವಿ. ಅವ್ರು ಎಷ್ಟು ಕಡೆ ಅಡ್ಡಾಡ್ತಾರೆ ನನಗೆ ಭಾಳ ಒಳ್ಳೇದ. ಹಿಂದೆ ಕೂಡ ನನ್ನ ಕಾನ್ಸ್ಟಿಟ್ಯೂನ್ಸಿಯಾಗ ಭಾಳ ಅಡ್ಡಾಡಿದಾರೆ ಅವರು. ಐವತ್ತೇಳು ಸಾವಿರ ಲೀಡ್ ಕೊಟ್ಟಿದ್ದಾರೆ. ಅವ್ರು ಎಷ್ಟು ಬೈತಾರೆ ನಮ್ಮ ಕಾರ್ಯಕರ್ತರು ಅಷ್ಟು ಆಕ್ಟಿವ್ ಆಗ್ತಾರೆ, ಅಗ್ರೆಸಿವ್ ಆಗ್ತಾರೆ. ನಮ್ಮ ಭಾಷಣ ಇದೆ, ಭಾಷಣ ಮಾಡಿದ್ದೆ ನಾನು. ಅವ್ರು ವರ್ಷಕ್ಕೊಮ್ಮೆ ಬಂದು ನಮ್ಮನ್ನ ಬೈಬೇಕಂತ ಹೇಳಿದೆ. ಯತ್ನಾಳು, ಸೋಲಿಬೇಲಿ, ಮತ್ತೆ ಯಾರು ಅವರು ಇವರು ಬಂದು ವರ್ಷಕ್ಕೊಂದ್ಸಾರಿ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಬರ್ಬೇಕು, ಅವ್ರು ಬಂದು ನಮ್ಮನ್ನ ಬೈಬೇಕು, ನಮ್ಮ ಕಾರ್ಯಕರ್ತರು ಆಕ್ಟಿವ್ ಆಗ್ತಾರೆ. ಹಂಗಾಗಿ ಸಿಸ್ಟಮ್ ಇದೆ ನಾವು.